ತೂ ಜಾ ಬೆಂಕಿ ಜಾ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಹೆಮ್ಮಾರಿ. ಬೆಂಕಿ, ನಿನ್ನ ಜೊತೆಯಲ್ಲೇ ಇದ್ದು ಶ್ರೀಮಂತ ಗಂಡಸರ ಸಂಪತ್ತನ್ನ ದೋಚಿಕೊಂಡು ಹೋಗೋದೇ ಈ ಮೋನಿಕಾಳ ಗುರಿ. ಈ ಮೋನಿಕಾ ಒಂದೇ ಹಕ್ಕಿಗೆ ಕಾಯುವ ಇಲ್ಲ, ಅದು ನನ್ನ ಜಾಯಮಾನದಲ್ಲೂ ಇಲ್ಲ. ಸೂರ್ಯ ಕಾಲೇಜ್ ಓದುವ ಸಮಯದಲ್ಲಿ ನನ್ನ ಪ್ರೇಮ ಪಾಶಕ್ಕೆ ಬೀಳದೆ ನುಣುಚಿಕೊಂಡ ಸೂರ್ಯ. ಆದ್ರೆ ಈ ಮೋನಿಕಾ ಈಗ ನಿನ್ನೂರಿಗೆ ಬಂದಿದ್ದಾಳೆ ಎಂದ ಮೇಲೆ ನಿನ್ನನ್ನ ನನ್ನ ಪ್ರೀತಿಯ ಬಲಿಯಲ್ಲಿ ಹಾಕಿಕೊಳ್ಳದೆ ಹೋದ್ರೆ I am not ಮೋಹ ತುಂಬಿದ ಮೋನಿಕಾ. ಓಹೋ, ನಾನು ಅಂದುಕೊಂಡಂತೆ ನನ್ನ ಪ್ರೇಮ್ ಕಹಾನಿ ಸೂರ್ಯ ಎತ್ತ ಕಡೆನೇ ಬರ್ತಾ ಇದ್ದಾನೆ. ಬರಲಿ ಬರಲಿ, ಪ್ರಥಮ ಭೆಟ್ಟಿಯಲ್ಲೇ ಕೊಡುತ್ತೇನೆಂದು ಝಲಕ್.